ತುಂಬ ಜನ ಶ್ರಾವಣದಲ್ಲಿ ನಾನ್ ವೆಜ್ ತಿನ್ನಲ್ಲ, ನಾನ್ ವೆಜ್ ರೆಸಿಪಿ ತೋರಿಸ್ಬೇಕಾ ಇಲ್ವಾ ಅಂತ ಗೊತ್ತೇ ಆಗ್ತಾ ಇಲ್ಲ. ಈ ಕಣ್ಗೂ ಈ ಕಣ್ಗೂ ಡಿಫ್ರೆನ್ಸು, ಇದು ಚಿಕ್ಕಾಗ್ಬಿಟ್ಟಿದೆ, ಏನೋ ಗೊತ್ತಿಲ್ಲ.
ನೆನೆಸಿ ಅದರ ರಸನ ತೆಗೆದಿಟ್ಕೊತೀನಿ. ಮೀನು ಸಾಂಬಾರಲ್ಲಿ ಉಪ್ಪು, ಹುಳಿ, ಖಾರ ಇದೆಲ್ಲ ಒಂದು ಹತ್ತು ನಿಮಿಷ ಬೇಯಿಸಿಟ್ರೆ ಸಾಕು. ಇನ್ನು ಫಿಶ್ ಸಾಂಬಾರು
ಬಂದರು ನೋಡಿ ನಮ್ಗೆ ಎಷ್ಟು
ಕ್ಲಾಸಸ್ಗೂ ಹೋಗಿಲ್ಲ. ಇಲ್ಲಿಗೆ ಬಂದಮೇಲೆ ಈ ಸ್ವಿಮ್ಮಿಂಗ್ ಪೂಲಲ್ಲಿ ಆಡಿ ಕಷ್ಟ ಆಗಬಾರ್ದು, ಹಾಗೆ ಸಪೋರ್ಟ್ ಮಾಡೋ ಅಂಥ ಬುದ್ಧಿ. ಮನೆಗೆ ಇವತ್ತು ಗೆಸ್ಟ್ ಬಂದಿದ್ದಾರೆ ಅನ್ನೋದೇ ಗೊತ್ತಾಗಬಾರ್ದು, ಹಾಗಿತ್ತು ಮನೆ ಮಾತ್ರ. ಯಾಕೆ
Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಆಲ್ರೆಡಿ ಹತ್ತು ಮುಕ್ಕಾಲಾಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮನೆಯೆಲ್ಲ ಕ್ಲೀನ್ ಮಾಡಿ ದೀಪ ಹಚ್ಚಿದ್ದಾಯಿತು. ಇನ್ನು ಸಂಡೇ ನಾರ್ಮಲಾಗಿ ಮನೆ ದೇವರ ವಾರ ಅಲ್ವಾ, ನಾನು ಇಲ್ಲ ಸಂತು ಇಲ್ಲ ಮಕ್ ಸಾನು ಮೂರು ಜನದಲ್ಲಿ ಯಾರಾದರೂ ದೀಪ ಹಚ್ತೀವಿ. ಸೊ ನಾನೇ ಇವತ್ತು ಬೆಳಗ್ಗೆ ಕೆಲಸ ಎಲ್ಲ ಮುಗಿಸಿ ದೀಪ ಹಚ್ಚಿದ್ದಾಯಿತು. ಇನ್ನು ಇವಾಗ ಬ್ರೇಕ್ಫಾಸ್ಟ್ ಮಾಡಬೇಕು. ಹಾಗೆ ಇವತ್ತು ನಾನ್ ವೆಜ್ ಡೇ, ತುಂಬ ದಿನ ಆಗೋಗಿತ್ತು ನನಗೆ ಮಾತ್ರ ತಿಂದು. ಇನ್ನು ದೇವ್ರಿಗೆ ಮಾಡಿದ್ದು ಹೋಳಿಗೆ ಅದೆಲ್ಲ ಪೂರ್ತಿಯಾಗಿ ಖಾಲಿಯಾಗಿದೆ. ಇವಾಗ ಸಂತು ನಾನ್ ವೆಜ್ ತರೋದಕ್ಕೆ ಹೋಗಿದ್ದಾರೆ, ಸಾನು ಏನೋ ತರೋದಕ್ಕೆ ಹೋದ್ಲು. ಕನುಷಿ ಇದ್ದು ಜ್ಯೂಸ್ ಕುಡಿತಿದ್ದಾಳೆ. ಜ್ಯೂಸ್ ನೆನ್ನೆ ಮೂವಿಯಿಂದ ಬರ್ಬೇಕಾದ್ರೆ ತಂದಿದ್ದು, ಅದನ್ನು ಕುಡಿತಾ ಕೂತಿದ್ದಾಳೆ. ಹಾಂ, ಕುಣಿ ಕುಣಿ ಕುಣಿ, ಕುದುರೆ ಕುದುರೆ ಮರಿ.
ಅಲ್ಲಿ ಕಡೆ ಸ್ಪೆಷಲ್ ಗೆಸ್ಟ್ ಬರ್ತಾರೆ,
ಹಾಂ, ಇವತ್ತು ನಮ್ಮ ಮನೆಗೆ ಗೆಸ್ಟ್ ಬರ್ತಾರೆ ಅಂತ ಹೇಳಿದೆ ಅಲ್ವಾ, ಸೊ ಅವರು ಕೂಡ ಬರ್ತಾರೆ, ಅದಕ್ಕೋಸ್ಕರ ಹ್ಞೂ ತರಿಸ್ತಾಳೆ.
ಯಾರಂತ ತೋರಿಸ್ತೀವಿ.
ಮೊದಲು ಹೋಗಿ ನೀನು ತಲೆ ಬಚ್ಕೊಂಡು ಮಕ ತೊಕ್ಕ ಬರೋ, ತಲೆ ತಲೆ ಬಚ್ಕೊಳ್ಳೆ ಪೌಡ್ರ್ ಹಾಕೊಳ್ಳೆ ಅಂತ ಹೇಳ್ಬೇಕಾಗೈತೆ ಅವಳು.
ನನ್ನ ಮುಖ ತೊಳೆದಾಯ್ತು, ಮುಖ ತೊಳೆದಾಯ್ತು.
ತಲೆ ಬಚ್ಕೊಳ್ಳೋ ನಡಿ. ಏನು ಅದಕ್ಕೋಸ್ಕರ ಇವಾಗ ಅಡುಗೆನ ಪ್ರಿಪೇರ್ ಮಾಡಬೇಕು. ಇನ್ನು ನಾನು ಕನ್ಫ್ಯೂಷನ್ ಆಗ್ತಿದೆ, ತುಂಬ ಜನ ಶ್ರಾವಣದಲ್ಲಿ ನಾನ್ ವೆಜ್ ತಿನ್ನಲ್ಲ, ನಾನ್ ವೆಜ್ ರೆಸಿಪಿ ತೋರಿಸ್ಬೇಕಾ ಇಲ್ವಾ ಅಂತ ಗೊತ್ತೇ ಆಗ್ತಾಯಿಲ್ಲ. ಏನು ಮಾಡೋದು ಅಂತ ಸಿಕ್ಕಾಪಟ್ಟೆ ಯೋಚನೆ ಆಗ್ತಿದೆ. ಅಂದರೆ ಸಂತು ಫಿಶ್ನು ತರ್ಬೋದು ಅಂದ್ಕೊಂಡಿದ್ದೀನಿ, ನೋಡೋಣ. ಫಿಶ್ ಸಾಂಬಾರು ನನ್ನ ಮನೇಲಿ ಸ್ಪೆಷಲಾಗಿ ಮಾಡ್ತಾರೆ ಅಂತ ಹೇಳಿದೆ ಅಲ್ವಾ ಸಂತು ಅವ್ರ ಮನೆ ಕಡೆ. ಛೀ, ನಮ್ಮ ಕನುಷಿಗೂ ಇಷ್ಟ ಆಗಲ್ಲ, ನನಗೂ ಫಿಶ್ ಅಷ್ಟು ಇಷ್ಟ ಆಗಲ್ಲ, ಕನುಷಿ ನನಗೂ ಅಷ್ಟು ಇಷ್ಟ ಆಗಲ್ಲ. ಹಾಗೆ ಅದಕ್ಕೋಸ್ಕರ ಅದನ್ನಾದರೂ ರೆಸಿಪಿ ಶೇರ್ ಮಾಡೋಣ ಅನ್ಕೊತಾ ಇದ್ದೀನಿ. ಮಾಡ್ಲಾ ಬೇಡವಾ ಅಂತ ಯೋಚನೆಯಲ್ಲಿದ್ದೀನಿ, ನೋಡೋಣ. ಆದರೆ ಮಾಡ್ತೀನಿ, ಮನಸ್ಸು ಏನು ಬರುತ್ತೆ ಅಂತ ಗೊತ್ತಿಲ್ಲ. ಇನ್ನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಈ ಕಣ್ಣು ಇಲ್ಲಿ ಊದದಂಗೆ ಆಗ್ಬಿಟ್ಟಿದೆ ನೋಡಿ, ಈ ಕಣ್ಗೂ ಈ ಕಣ್ಗೂ ಡಿಫ್ರೆನ್ಸು, ಇದು ಚಿಕ್ಕಾಗ್ಬಿಟ್ಟಿದೆ, ಏನೋ ಗೊತ್ತಿಲ್ಲ. ನೆನ್ನೆ ಸಂಜೆ ಕಚ್ಚಿತು, ನಿನ್ನೆ ಸಂಜೆನೇ ಆಗಿತ್ತು, ಬಟ್ ಆದರೆ ಪೇಯ್ನ್ ಇಲ್ಲ ಏನಿಲ್ಲ, ಕಣ್ರೆಡ್.
ಪ್ಲೀಸ್ ಇವತ್ತು ಬರ್ತೀನಿ.
ಹ್ಞೂ ಸುಮ್ಮನೆ ಇರೋ, ಆಯಿತು ಮೋಡ ಐತೆ ಬೇಡ ಕಣ. ಕಣ್ಣು ಊದ್ಕೊಂಡಿದ್ದೆ ನೆನ್ನೆ, ಏನೋ ಸುಮ್ಮನೆ ಹಿಂಗೆ ಕಚ್ದಂಗೆ ಆಯಿತು. ಅದನ್ನು ಕೆರೆದು ನೋಡಿದೆ, ನೋ ಕೆರೆದಂದ್ರೆ ಹಿಂಗೇನು ಪರಪರ ಕೆರೆ ಅಷ್ಟು ಕೆರಿಲಿಲ್ಲ, ನೋಡಿದ್ರೆ ಊದ್ಕೊಂಡು ಬಿಟ್ಟಿದೆ. ಇಲ್ಲೇನಾಗಿಲ್ಲ, ಇಲ್ಲಿ ಮಾತ್ರ ಊದಿದೆ, ಹಿಂಗಾಗ್ಬಿಟ್ಟಿದೆ. ಅದಕ್ಕೋಸ್ಕರ ನೆನ್ನೆ ಇನ್ನೂ ಜಾಸ್ತಿ ಇತ್ತು, ಇವಾಗ ಸ್ವಲ್ಪ ಕಮ್ಮಿ ಆಗಿದೆ. ನೆನ್ನೆ ಮೂವಿಗೆ ಹೋಗೋಕ್ಕೂ ಮುಂಚೆನೇ ಆಗಿತ್ತು, ನೆನ್ನೆ ಮೂವಿಯಿಂದ ಬಂದಮೇಲೆ ಹಾಗೆ ಇತ್ತು, ಈಗಲೂ ಸ್ವಲ್ಪ ಐತೆ, ಏನು ಅಂತ ಗೊತ್ತಿಲ್ಲ.
ಇವಾಗ
ಬಟ್ ಆದರೆ ಕಣ್ಣು ರೆಡ್ ಆಗಿಲ್ಲ, ಪೇಯ್ನ್ ಇಲ್ಲ, ಇಚ್ಚಿಂಗ್ ಇಲ್ಲ, ಏನೂ ಇಲ್ಲ. ಅದಕ್ಕೋಸ್ಕರ ಸುಮ್ಮನೆ ಇದ್ದೀನಿ ನಾನು. ಐಸ್ ಇಡೋಣ ಕಮ್ಮಿ ಆಗುತ್ತೆ ಅಂತ ಹೇಳಿಬಿಟ್ಟು ಇವಾಗ ನಾನು ಅಡುಗೆಗೆ ಎಲ್ಲದನ್ನು ಪ್ರಿಪೇರ್ ಮಾಡ್ಕೊತೀನಿ. ನೋಡೋಣ ಸಂತು ಏನೇನು ತರ್ತಾರೆ ಅನ್ನೋದು ಗೊತ್ತಿಲ್ಲ, ತಂದಮೇಲೆ ಏನೇನು ಮಾಡ್ತೀನಿ ಅನ್ನೋದು ಆಮೇಲೆ ಯೋಚನೆ ಮಾಡಿ ನೋಡ್ತೀನಿ.
ಇನ್ನು ನಾವು ಕೂಡ ಬ್ರೇಕ್ಫಾಸ್ಟ್ ಮಾಡಿ ಮುಗಿಸಿದ್ವಿ. ಬ್ರೇಕ್ಫಾಸ್ಟಿಗೆ ಚಿತ್ರಾನ್ನ ಮಾಡಿದ್ದೆ, ಟೊಮೆಟೊ ಚಿತ್ರಾನ್ನ. ಸಂತು ತುಂಬ ದಿವಸದಿಂದ ಕೇಳ್ತಾಯಿದ್ರು ಟೊಮೆಟೊ ಚಿತ್ರಾನ್ನ ಮಾಡು ಅಂತೇಳಿ, ಅದಕ್ಕೋಸ್ಕರ ಅದನ್ನು ಮಾಡ್ತೀನಿ ಮುಗಿಸಿ ಅಡುಗೆಗೆ ಪ್ರಿಪೇರ್ ಮಾಡ್ತಾಯಿದ್ದೆ. ಅಂದರೆ ಸಂತು ಮಟನು ಮತ್ತು ಫಿಶ್ ಎರಡೂ ತಂದಿದ್ರು. ಮಟನ್ ಸಾಂಬಾರು ಮಾಡೋಣ ಅಂದ್ಕೊಂಡೆ, ಬಟ್ ಆದರೆ ಸಂತು ಬೇಡ, ಫಿಶ್ ಹೇಗಿದ್ರು ಸಾಂಬಾರು ಮಾಡ್ತೀಯಲ್ವ, ಮಟನ್ ಪೂರ್ತಿಯಾಗಿ ಬಿರಿಯಾನಿನೇ ಮಾಡಿಬಿಡು ಅಂತ ಹೇಳಿದ್ರು.
ಹಾಗಾಗಿ ಫಸ್ಟು ಮಟನ್ ಬಿರಿಯಾನಿಗೆ ರೆಡಿ ಮಾಡಿ ಅದನ್ನು ಕೂಗ್ಸಿ ಇಟ್ಕೊಂಡು ಬಿಡೋಣ ಅಂತ ಅದನ್ನು ರೆಡಿ ಮಾಡ್ತಾಯಿದ್ದೆ. ಇನ್ನು ಫಿಶ್ ಸಾಂಬಾರು ರೆಸಿಪಿನೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಶೇರ್ ಮಾಡೋದು ಬೇಡ ಅಂದ್ಕೊಂಡೆ, ಬಟ್ ಆದರೆ ಇವತ್ತು ಇನ್ಯಾವ ರೆಸಿಪಿನೂ ತೋರಿಸೋದಕ್ಕಾಗೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಇದನ್ನು ಶೇರ್ ಮಾಡ್ತೀನಿ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡಿ, ನೆಕ್ಸ್ಟು ಶ್ರಾವಣ ಮುಗಿದ್ಮೇಲೆ ಟ್ರೈ ಮಾಡಿ. ಇನ್ನು ಹಾಗೆ ಕಮೆಂಟು ಕೂಡ ಮಾಡಿ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ನೆಕ್ಸ್ಟು ಶ್ರಾವಣ ಕಳೆಯೋವರೆಗೂ ನಾನು ನಾನ್ ವೆಜ್ ರೆಸಿಪೀಸ್ನ ಹಾಕಲ್ಲ. ಇನ್ನು ಫಸ್ಟಿಗೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಹಾಕ್ಕೊಂಡಿದ್ದೀನಿ, ಹಾಗೆ ನಾಲ್ಕು ಲವಂಗ, ನಾಲ್ಕು ಪೀಸಷ್ಟು ಚಕ್ಕೆ, ಪುಟ್ಟ ಪುಟ್ಟದು ಚಕ್ಕೆ ಪೀಸು, ಹಾಗೆ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಅರಶಿನ ಹಾಕಿ ನೀರು ಹಾಕಿ ನೀರು ಹಾಕ್ತೇನೆ, ಹಾಗೆ ಗ್ರೈಂಡ್ ಮಾಡ್ಕೊತೀನಿ. ಇನ್ನು ಶುಂಠಿ ಬೆಳ್ಳುಳ್ಳಿನೇ ಹಾಕ್ಬೋದು, ಬಟ್ ನಾನು ಪೇಸ್ಟ್ ಇದ್ದಿದ್ದರಿಂದ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂದರೆ ಶುಂಠಿ ಬೆಳ್ಳುಳ್ಳಿನೇ ಹಾಕೊಳ್ಳಿ. ಸ್ವಲ್ಪ ಸ್ವಲ್ಪ ಹಾಕಬೇಕು. ನಾವು ಮಟನ್ ಸಾಂಬಾರಿಗೆಲ್ಲ ಹಾಕ್ತೀವಲ್ಲ ಅಷ್ಟು ಜಾಸ್ತಿ ಹಾಕೋ ಹಾಗಿಲ್ಲ. ಕೆಲವೊಬ್ಬರು ಈ ರೀತಿ ಅರಿಶಿನ ಈರುಳ್ಳಿ ಮಸಾಲೆನೇ ಹಾಕಲ್ಲ, ಹಾಗೆ ಮಾಡ್ತಾರೆ. ಬಟ್ ನಮ್ಮ ಮನೆಯಲ್ಲಿ ಹೀಗೆ ಮಾಡ್ತೀವಿ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಇನ್ನು ಅದಾದಮೇಲೆ ನಾನು ಅದನ್ನು ತೆಗೆದು ಒಂದು ಸೈಡಲ್ಲಿ ಇಟ್ಕೊಂಡು ತೆಂಗಿನಕಾಯಿ ತುರಿ, ಒಂದು ತೆಂಗಿನಕಾಯಿ ತುರಿನ ಹಾಕ್ಕೊಂಡು ಅದಕ್ಕೆ ಒಂದು ಸ್ಪೂನಷ್ಟು ಗಸಗಸೆ, ಹಾಗೆ ಒಂದು ಎರಡು ಸ್ಪೂನಷ್ಟು ಎಳ್ಳು, ಬಿಳಿ ಎಳ್ಳನ್ನು ಹಾಕ್ಕೊಂಡು ಜೊತೆಗೆ ಹುರ್ಗಡ್ಲೆ ಸ್ವಲ್ಪನೇ ಸ್ವಲ್ಪ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ಇದನ್ನು ರುಬ್ಬಿ ಪೇಸ್ಟ್ ಮಾಡಿ ಇದನ್ನು ಕೂಡ ಒಂದು ಸೈಡ್ನಲ್ಲಿ ಎತ್ತಿಟ್ಕೊತೀನಿ. ಎಳ್ಳು ಹಾಕಿದ್ರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ ಸಾಂಬಾರ್ದು. ಅದಾದ ನಂತರ ಜಾರ್ಗೆ ನಾನು ಒಂದು ಮೀಡಿಯಮ್ ಸೈಜ್ ಟೊಮೆಟೊ, ಹಾಗೆ ಬೇಳೆ ಸಾಂಬಾರು ಪೌಡರು ನಾಲ್ಕು ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಬೇಳೆ ಸಾಂಬಾರು ಪೌಡರ್ನೇ ಹಾಕಬೇಕು, ಮಸಾಲೆ ಏನು ಹಾಕಲ್ಲ, ಅಂದರೆ ಧನಿಯಾ ಪುಡಿ, ಚಿಲ್ಲಿ ಪೌಡರ್ ಹಾಕೋದಿಲ್ಲ. ಇನ್ನು ಇದನ್ನು ಹಾಕ್ಕೊಂಡು ಇದನ್ನು ಕೂಡ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇನ್ನು ಹುಣಸೆಹಣ್ಣ ನೆನೆಯೋದಕ್ಕೆ ಹಾಕ್ಕೊಂಡಿದ್ದೆ ನಾನು, ಅದನ್ನು ನಾನು ಕಿವುಚಿ ಇಟ್ಕೊತೀನಿ. ಇಲ್ಲಿ ನಾನು ಇಷ್ಟು ದಪ್ಪದ ಹುಣಸೆಹಣ್ಣು ತೊಗೊಂಡು ಅದನ್ನು ನೀರಲ್ಲಿ ನೆನೆಸಿ ಅದರ ರಸನ ತೆಗೆದಿಟ್ಕೊತೀನಿ. ಮೀನು ಸಾಂಬಾರಲ್ಲಿ ಉಪ್ಪು, ಹುಳಿ, ಖಾರ ಇದೆಲ್ಲ ಮುಂದೆ ಇದ್ರೇ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಅಷ್ಟನ್ನು ಹಾಕಿದ್ದೀನಿ. ಇನ್ನು ಕುಕ್ಕರ್ನ ಬಿಸಿ ಆಗೋದಕ್ಕಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ನಾನು ಏನು ರುಬ್ಬಿಟ್ಕೊಂಡಿದ್ದೆ ಅರಿಶಿನ ಈರುಳ್ಳಿ ಮಸಾಲೆ ಅದನ್ನು ಹಾಕಿ ಫಸ್ಟಿಗೆ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ತೀನಿ. ಅಂದರೆ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲದರಲ್ಲೂ ಹಸಿ ವಾಸನೆ ಇರುತ್ತಲ್ವ, ಅದು ಹೋಗೋವರೆಗೂ ಫ್ರೈ ಮಾಡ್ಕೊತೀನಿ. ಅದಾದ ನಂತರ ಹುಣಸೆಹಣ್ಣು ಏನು ಕಿವುಚಿ ಇಟ್ಕೊಂಡಿದ್ದೆ ಅದ್ರದ್ದು ರಸ ತೆಗೆದಿಟ್ಕೊಂಡಿದ್ದೆ ಅದನ್ನು ಕೂಡ ಹಾಕಿ ಜೊತೆಗೆ ರುಬ್ಬಿಟ್ಟಿರುವಂಥ ಖಾರ ಮಸಾಲೆ, ಟೊಮೆಟೊ ಮತ್ತು ಚಿಲ್ಲಿ ಪೌಡರ್, ಚಿಲ್ಲಿ ಪೌಡರ್ ಅಲ್ಲ, ಬೇಳೆ ಸಾಂಬಾರು ಪೌಡರ್ ಏನು ರುಬ್ಕೊಂಡಿದ್ದೆ ಅದನ್ನು ಹಾಕಿ ಅದ್ರ ಜೊತೆಗೆ ಸ್ವಲ್ಪ ನೀರು ಹಾಕಿ ಹುಣಸೆಹಣ್ಣ ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸ್ಕೊತೀನಿ. ಅದು ಕುದಿ ಬಂದು ಅದರಲ್ಲಿರೋ ಖಾರದ ಸ್ಮೆಲ್ ಹೋಗಬೇಕು, ಹಾಗೆ ಹುಳಿನೂ ಕೂಡ ಚೆನ್ನಾಗಿ ಬೇಯಬೇಕು. ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ್ರೆ ಸಾಕು, ಈಸಿಯಾಗಿ ಆಗಿಬಿಡುತ್ತೆ. ಇನ್ನು ಅದಕ್ಕೆ ಸಾಲ್ಟ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ ನಾನು ಹುಳಿ ಬೇಯಬೇಕಾದ್ರೆ. ಇನ್ನು ಇದು ಚೆನ್ನಾಗಿ ಬೆಂದು ಗಮ್ಮನ್ನೋ ಥರ ವಾಸನೆ ಬರ್ತಾ ಇರುತ್ತೆ ಹುಳಿದು. ಆ ಟೈಮಲ್ಲಿ ತೆಂಗಿನಕಾಯಿ ರುಬ್ಬಿರೋ ಪೇಸ್ಟ್ನ ಹಾಕಿ ಅದನ್ನು ಕೂಡ ಮಿಕ್ಸ್ ಮಾಡಿ ನಿಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಅದನ್ನು ನೀರನ್ನ ನೋಡಿ ಆ್ಯಡ್ ಮಾಡ್ಕೊಳ್ಬೋದು. ಆದಷ್ಟು ಮೀನು ಸಾಂಬಾರು ತೆಳುವಾಗಿದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನೀರನ್ನು ನೋಡಿ ಆ್ಯಡ್ ಮಾಡ್ಕೊಳ್ಳಿ. ಇನ್ನು ಇವಾಗ ನಾನು ಇದನ್ನೆಲ್ಲದನ್ನು ಮಿಕ್ಸ್ ಮಾಡಿದಾದಮೇಲೆ ನಾನು ಏನು ಕನ್ಸಿಸ್ಟೆನ್ಸಿ ಬೇಕೋ ಆ ಕನ್ಸಿಸ್ಟೆನ್ಸಿಗೆ ನೀರನ್ನ ಹಾಕ್ಕೊತೀನಿ. ಅದ್ರ ಜೊತೆಗೆ ಸಾಲ್ಟ್ನು ಕೂಡ ರುಚಿಗೆ ಎಷ್ಟು ಬೇಕಾಗುತ್ತೆ ಆ ಸಾಲ್ಟನ್ನ ನೋಡಿ ಹಾಕ್ಕೊಳ್ಬೇಕಾಗತ್ತೆ.
ಮಿಕ್ಸ್ ಮಾಡಿ ಹಾಗೆ ಸ್ವಲ್ಪ ಹೊತ್ತು ಕುದಿಸ್ಕೊಂಡೆ. ಇನ್ನು ಉಪ್ಪು ಬಂದು ಯಾವಾಗಲೂ ಚೆಲ್ಲಬಾರ್ದು, ಮೀನು ಸಾಂಬಾರು ಟೇಸ್ಟ್ ಹಾಳಾಗುತ್ತೆ. ಹಾಗೆಯೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದರೆ ಆ ಉಪ್ಪು ಬಂದಿದ್ದೆಲ್ಲ ಸರಿ ಹೋಗುತ್ತೆ. ಇನ್ನು ಅದಾದಮೇಲೆ ಕುದೀತಾ ಇರುತ್ತಲ್ವ, ಈ ಟೈಮಲ್ಲಿ ಮೀನನ್ನ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಯೂಸ್ ಮಾಡ್ತಾ ಇರೋದು ಬಂದು ಜಿಲೇಬಿ ಮೀನನ್ನ ಯೂಸ್ ಮಾಡ್ತಾಯಿದ್ದೀನಿ. ಜಿಲೇಬಿ ಮೀನಿಗಿಂತ ನೀವು ಈ ಕಾಟ್ಲಾ ಮೀನನ್ನ ಯೂಸ್ ಮಾಡಿ ಸಾಂಬಾರು ಮಾಡಿದರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಬಟ್ ಇವತ್ತು ನಮಗೆ ಆ ಫಿಶ್ಶು ಸಿಗಲಿಲ್ಲ, ಹಾಗಾಗಿ ಸಂತು ಜಿಲೇಬಿ ಫಿಶ್ನ ತಂದಿದ್ದರು. ಅದನ್ನೆಲ್ಲ ಅದನ್ನು ಮುಳುಗಿಸಿ ಆಮೇಲೆ ಫಿಶ್ಶು ಸಾಂಬಾರು ಮಾಡಬೇಕಾದ್ರೆ ಏನಂದರೆ, ನಾವು ಫಿಶ್ ಹಾಕಿದ್ಮೇಲೆ ಅದನ್ನು ಒಂದು ತಟ್ಟೆಯಿಂದ ಮುಚ್ಚಿಬಿಡಬೇಕು. ಯಾವುದೇ ಕಾರಣಕ್ಕೂ ಅದನ್ನು ಓಪನ್ ಇಡಬಾರ್ದು. ಇನ್ನು ಮುಚ್ಚಿಟ್ಟು ಐದು ನಿಮಿಷ ಬೇಯಿಸಿ ಬಿಟ್ಟರೆ ಮುಗೀತು. ಈಸಿಯಾಗಿ ಫಾಸ್ಟಾಗಿ ರೆಡಿ ಆಗುತ್ತೆ. ಫಿಶ್ಶು ತುಂಬ ಹೊತ್ತು ಬೇಯಿಸೋ ಅವಶ್ಯಕತೆ ಇಲ್ಲ, ಐದರಿಂದ ಹತ್ತು ನಿಮಿಷ ಬೇಯಿಸಿಟ್ರೆ ಸಾಕು. ಇನ್ನು ಫಿಶ್ ಸಾಂಬಾರು ರೆಡಿಯಾಗಿದೆ. ತೆಳುವಾಗೆ ಮಾಡುವಂಥದ್ದು ಫಿಶ್ ಸಾಂಬಾರನ್ನ. ಇನ್ನು ಅಷ್ಟರಲ್ಲಿ ಫಿಶ್ ಸಾಂಬಾರು ಕೂಡ ರೆಡಿ ಆಯಿತು. ಅದನ್ನು ತೆಗ್ದು ಸೈಡಲ್ಲಿ ಇಟ್ಟು ಇನ್ನು ಬಿರಿಯಾನಿಗೆ ನಾನು ಮಟನ್ನ ಬೇಯಿಸ್ಕೊಂಡಿದ್ದೆ ಅಲ್ವಾ, ಅದನ್ನು ಸ್ವಲ್ಪ ದೊಡ್ಡ ಕುಕ್ಕರಲ್ಲಿ ಹಾಕ್ಕೊಂಡಿದ್ದೆ. ರೈಸ್ ಹಾಕಿದ್ರೆ ಸ್ಪೇಸ್ ಬೇಕಾಗುತ್ತೆ ಅಂಥೇಳಿ ಅದನ್ನು ಕೂಡ ರೆಡಿ ಮಾಡ್ತಾಯಿದ್ದೆ. ಇನ್ನು ಸಖತ್ತಾಗಿ ಬಂದಿತ್ತು ಬಿರಿಯಾನಿನೂ ಕೂಡ ಇಷ್ಟ ಆಯಿತು. ಬಟ್ ಖಾರ ಸ್ವಲ್ಪ ಕಮ್ಮಿ ಅನಿಸ್ತು ಸಾನುಗೆ. ನಾನು ಸ್ವಲ್ಪ ಬಿರಿಯಾನಿ ಮಾಡೋಣ ಅಂತ ಹೇಳ್ಬಿಟ್ಟು ಪೌಡರ್ ಮಾಡ್ಕೊಂಡಿದ್ದೆ. ಬಟ್ ಸಂತು ಪೂರ್ತಿ ಬಿರಿಯಾನಿ ಮಾಡೋದು ಅಂತ ಹೇಳಿದ್ರಲ್ವ, ಹಾಗಾಗಿ ಬಿರಿಯಾನಿ ಪೌಡರ್ ಸ್ವಲ್ಪನೇ ಸ್ವಲ್ಪ ಅನಿಸ್ತು, ಇನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕಾಗಿತ್ತು ಅಂತ ನಮಗೆ ಅನಿಸ್ತಾಯಿತ್ತು. ಇನ್ನು ಅದನ್ನು ರೆಡಿ ಮಾಡಿ ಎಲ್ಲದನ್ನು ರೆಡಿ ಮಾಡಿಬಿಟ್ಟು ನನಗೆ ಬಂದಾಗ ಕೂತ್ಕೊಂಡು ಮಾತಾಡೋದಕ್ಕೆ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ಎಲ್ಲದನ್ನು ಬೇಗ ಬೇಗ ಮಾಡಿ ಮುಗಿಸ್ತಾ ಇದ್ದೆ.
ಅಡುಗೆ ಎಲ್ಲ ಮಾಡಿ ಮುಗಿಸಿದ್ದಾಯಿತು. ಬಿರಿಯಾನಿ ರೆಡಿಯಾಗಿದೆ, ಫಿಶ್ದು ಸಾಂಬಾರು ರೆಡಿಯಾಗಿದೆ, ಹಾಗೆಯೇ ಪಾಯಸ ಅದು ಸ್ವಲ್ಪ ಕುದೀತಾ ಇದೆ. ರೈಸ್ ಪಾಯಸ ಮಾಡಿದ್ದೀನಿ, ಅಂದರೆ ಅಕ್ಕಿ ಪಾಯಸ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಅದನ್ನು ಮಾಡಿದ್ದೀನಿ. ಇನ್ನೆಲ್ಲ ಮಾಡಿ ಮುಗಿಸಿ ಹಾಗೆ ಕಿಚನು ಕೂಡ ಕ್ಲೀನ್ ಮಾಡಿ ಮುಗಿಸ್ಬಿಟ್ಟಿದ್ದೀನಿ. ಪಾತ್ರೆ ಎಲ್ಲ ವಾಶ್ ಮಾಡಿ ಕಿಚನು ಕೂಡ ಕ್ಲೀನ್ ಮಾಡಿದ್ದಾಯಿತು. ನನ್ನ ಮುಖ ನನಗೆ ಕಾಣಿಸ್ತಾ ಇರೋ ಥರ ಇದ್ದೀನಿ. ಏನು ಇಲ್ಲಿ ಇಬ್ಬರೂ ಸೇರ್ಕೊಂಡು ಟಿ ವಿ ನೋಡ್ತಾ ಕೂತಿದ್ದಾರೆ. ಓದೋದು ಬಿಟ್ಟು ಟಿ ವಿ ನೋಡೋದೇ ಕೆಲಸ ಆಗ್ಬಿಟ್ಟಿದೆ. ಮೋಡ ಮುಚ್ಕೊಂತೈತಲ್ಲ, ಯಾವ ಸ್ವಿಮ್ಮಿಂಗ್ ಅವ ನೋಡಲ್ಲಿ?
ಏನಾಗಲ್ಲ.
ಏನಾಗಲ್ಲ ಬಿಡು, ಜ್ವರ ಬಂದರೆ ಎಕ್ಸಾಮ್ ಟೈಮು ಸರಿಯಾಗಿ ಕುತ್ಕೋ, ನಡ ಬಿದ್ದೋಗೈತಿ ಇವಳೊಬ್ಳಿಗೆ.
ಅಂತಂತೀಯಾ?
ಹಾಂ
ಹೊಲ್ಸಂಟಿಗೆ
ಇಲ್ಲ, ಯಾಕೆ
ಅದೇ ಹೇಳ್ತೀಯೇನೋ ಅಂತ ಅನ್ಕೊಂಡೆ. ಜ್ವರ ಬಂದರೆ ಹೊಲ್ಸಂಟಿಗೆ.
ಜ್ವರ ಬಂದ್ರೆ ಆಮೇಲೆ ಐತೆ, ಎಕ್ಸಾಮ್ ಟೈಮಲ್ಲಿ ಬೀಳ್ತಾ ಹೋದೆ ಅಷ್ಟೇ. ಏನೋ ಅವ್ರು ಬರೋವರೆಗೂ ವೆಯ್ಟ್ ಮಾಡ್ತಾ ಹಿಂಗೆ ಕೂತಿರೋ ಅಂಥದ್ದು.
ಜ್ವರ ಬಂದ್ರು ಹೋಯ್ತಾರೆ.
ಜ್ವರ ಬಂದರೂ ಹೋಯ್ತೀನಿ.
ಇನ್ನೊಂದು ಎಕ್ಸಾಮಲ್ಲಿ ಒಬ್ಬರು ಒಂದು ಒಂದು ಕೂರಿಸ್ತಾರೆ ತಾನೆ.
ಕತ್ಲೆ ಕತ್ಲೆ ಅನಿಸ್ತೈತೆ, ಅವಾಗ ಅವಾಗ ಲೈಟಾಗಿ ಬಿಸಿಲು ಬರುತ್ತೆ ಪಣ್ಣಂತ, ಮತ್ತೆ ಹಾಗೆ ಬಿಸಿಲು ಕಮ್ಮಿ ಆಯ್ತೈತೆ.
ಪಟ್ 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 ನೋಡು, ಅವತ್ತು ಅರ್ಚನೆ ಬಂದಿರ್ಲಿಲ್ಲ, ಅವತ್ತು ಅರ್ಚನೆ ಬಂದಿರ್ಲಿಲ್ಲ, ಹಂಗೆ ಬಿಸಿಲು ಬಂದಿರ್ಲಿಲ್ಲ.
ಅಷ್ಟೊತ್ತಿಂದಲೂ ನನಗೆ ಆಗ್ತಾಯಿತ್ತು, ನನಗೆ ಸೆಕೆ ಶುರು ಆಯಿತು. ಸಣ್ಣ ಫ್ಯಾನ್ ಆನ್ ಮಾಡವ. ಹ್ಞೂ
ಆಮೇಲೆ ಅಲ್ಲಿ ಆಡ್ತಾ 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 ಆಡ್ತಾ
ಆಕ್ಚುಲಿ ಬಿಸಿಲು ಬಂದ್ರೆ ಒಳಗಡೆ ನೀರು ಕೋಲ್ಡ್ ಜಾಸ್ತಿ ಇರುತ್ತೆ, ಚಳಿ ಇದ್ರೆ ಒಳಗಡೆ ಒಳಗಡೆ ನೀರು ಜಾಸ್ತಿ ವಾರ್ಮ್ ಇರುತ್ತೆ.
ಹೌದಾ
ಬಿಸಿ ಇರುತ್ತೆ.
ಹೌದಾ, ಅದು ಹೆಂಗೆ ನೋಡಿ, ಬಿಸಿಲು ಬಂದರೆ ನೀರು ತಣ್ಣಗಿರುತ್ತಂತೆ.
ನಿಜವಾಗ್ಲೂ ಕಣಮ್ಮ, ನೀನೇ ಬಂದ್ಬಿಟ್ಟು.
ಹಾ ಹಂಗೆ ಅದೇನೋ ಗೊತ್ತಿಲ್ಲ.
ಏನೋ ಗೊತ್ತಿಲ್ಲ ಈ ಟೆಕ್ನಿಕ್ ನನಗೆ, ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಅದನ್ನು ಕಮೆಂಟ್ ಮಾಡಿ.
ನಂಗೆ ಗೊತ್ತು, ನಾನು ಅವತ್ತು ಹೋಗಿದ್ದೆ.
ಹ್ಞೂ ಆಯಿತು ಕಣವ. ಇವಾಗ ನಾನು ಸ್ವಲ್ಪ ಹೊತ್ತು ಕೂತ್ಕೊತೀನಿ, ಇನ್ನೆಲ್ಲ ರೆಡಿ ಮಾಡಿದ್ದಾಗಿದೆ. ಮುದ್ದೆ ಒಂದು ಮಾಡಬೇಕು, ಅದನ್ನು ಅವ್ರು ಬಂದಮೇಲೆ ಮಾಡ್ಕೊತೀನಿ. ಯಾರಿಗೆ ಎಷ್ಟು ಅನ್ನೋದು ಬಂದಮೇಲೆ ಗೊತ್ತಾಗುತ್ತೆ, ನೋಡೋರಂತೆ.
ಬರಬೇಕು ಬರಬೇಕು.
ಅಲ್ಲಿ ಅವಳು ಬರ್ತಾಳೆ ಹೋಗು.
ಇನ್ನಿಲ್ಲ ಬಂದ್ರು ನೋಡಿ ನಮ್ಗೆ ಎಷ್ಟು.
ನಾನು ಡ್ಯಾನ್ಸ್ ಸ್ಟಾರ್ಟು. ಏನ್ ತೋರಿಸ್ತಾವಳೆ? ನಿಮ್ಮನೆ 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 ಹೀರೋ ಹೀರೋಯಿನ್.
ನಿಮ್ನೇ ಏನಿದು ಕೆಲ್ಸವಿಲ್ಲ, ಬೇಕ್ರಿನೇ ಕಟ್ಸ್ಕೊಂಡ್ ಬಂದಿರಂಗಿದ್ದೀರಾ? ಸರಿಯಾಗಿ.
ಇನ್ನು ಇವ್ರು ಯಾರು ಅಂತ ನಾನು ರೆಗ್ಯುಲರಾಗಿ ವೀಡಿಯೋ ನೋಡೋರಿಗೆ ಹೇಳೋದು ಬೇಕಾಗಿಲ್ಲ. ಸೌಮ್ಯ ಅಂತ ಹೇಳಿ ನನ್ನ ಫ್ರೆಂಡು. ಮುಂಚೆ ವೀಡಿಯೋಸಲ್ಲೂ ತುಂಬ ವೀಡಿಯೋಸಲ್ಲಿ ಇವ್ರನ್ನ ನಾನು ತೋರಿಸಿದ್ದೀನಿ. ಅವರು ಬಂದಿದ್ದಂಥದ್ದು ಮನೆಗೆ, ಅಂದರೆ ಸಂಡೇ ಇತ್ತಲ್ವ ಇವತ್ತು, ತುಂಬ ದಿವಸದಿಂದ ಪ್ಲ್ಯಾನ್ ಆಗ್ತಿತ್ತು ಯಾವಾಗ ಬರೋದು ಅಂತ ಹೇಳಿಬಿಟ್ಟು. ಸೊ ಇವತ್ತು ಅವ್ರು ಬಂದಿದ್ದು ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ವರಮಹಾಲಕ್ಷ್ಮಿ ಹಬ್ಬದ ದಿನ ಬರಬೇಕು ಅಂದ್ಕೊಂಡಿದ್ರು, ಬಟ್ ಆದರೆ ಅವರು ಲಕ್ಷ್ಮಿ ಕೂರಿಸಿದ್ರಿಂದ ಬರೋದಕ್ಕಾಗಿರಲಿಲ್ಲ. ಸೊ ಇವತ್ತು ಬಂದರು. ಇನ್ನು ಬಂದ ತಕ್ಷಣವೇ ಮಕ್ಕಳು ಕನುಷಿ ಪ್ಲ್ಯಾನ್ ಇದು, ಮಕ್ಕಳಲ್ಲ ಕನುಷಿ ಪ್ಲ್ಯಾನ್ ಮಾಡ್ಕೊಂಡಿದ್ಲು. ಮಾ ಸ್ವಿಮ್ಮಿಂಗ್ ಪೂಲ್ಗೆ ಹೋಗ್ತೀನಿ, ಸೌಮ್ಯ ಆಂಟಿಗೆ ಬಟ್ಟೆ ಥರ ಕೇಳಮ್ಮ ಅಂತ ಹೇಳ್ಬಿಟ್ಟು ಅವರು ಸೌಮ್ಯನಿಗೆ ನಾನೇನು ಹೇಳಿಲ್ಲ, ಇವಳನ್ನೇ ಆಂಟಿ ಆಂಟಿ ಬಟ್ಟೆ ತನ್ನಿ ಸ್ವಿಮ್ಮಿಂಗ್ ಹೋಗ್ತೀವಿ ಅಂತ ಹೇಳಿ ಅವರಿಗೂ ಬಟ್ಟೆ ತರಿಸ್ಕೊಂಡು ಬರ್ತಾ ಇದ್ದಂಗೆ ಸ್ವಿಮ್ಮಿಂಗ್ ಕರ್ಕೊಂಡು ಹೋದ್ಲು. ಊಟ ಮಾಡಿ ಹೋಗು ಅಂತ ಹೇಳಿದ್ವಿ, ಬಟ್ ಆದರೆ ಊಟ ಮಾಡಿದ್ರೆ ಮಮ್ಮಿ ಹೆವಿ ಆಗಿಬಿಡುತ್ತೆ ಹೊಟ್ಟೆ, ನಾವು ಮಾಡಲ್ಲ ಅಂತ ಹೇಳ್ಬಿಟ್ಟು ಸರಿ ಅಂತ ಹೇಳಿ ಫಸ್ಟು ಸ್ವಿಮ್ಮಿಂಗ್ ಪೂಲ್ಗೆ ಕರ್ಕೊಂಡು ಬಂದುಬಿಟ್ವಿ. ತುಂಬ ಹೊತ್ತು ಆಡಿದ್ರು, ಅಂದರೆ ನೀಟಾಗಿತ್ತು, ಜ ಮಕ್ಕಳು ಯಾರೂ ಇರಲಿಲ್ಲ. ಸಂಡೇ ಯೂಶ್ವಲಿ ಇರ್ತಿದ್ರು, ಬಟ್ ಇವಾಗ ಸ್ವಲ್ಪ ಚಳಿ ಇರೋದ್ರಿಂದ ಕಳಿಸ್ತಾ ಇರಲಿಲ್ಲ. ಇನ್ನು ಸಾನು ಸುಮಾರಾಗಿ ಸ್ವಿಮ್ಮಿಂಗ್ ಕಲ್ತಿದ್ದಾಳೆ, ಅಂದರೆ ಮುಂಚೆ ಎಲ್ಲೂ ಕ್ಲಾಸಸ್ಗೆ ಹೋಗಿಲ್ಲ, ಇಲ್ಲಿಗೆ ಬಂದಮೇಲೆ ಈ ಸ್ವಿಮ್ಮಿಂಗ್ ಪೂಲಲ್ಲಿ ಆಡಿ ಒಂದಷ್ಟು ಕಲ್ತಿದ್ದಾಳೆ. ಇವಳಷ್ಟೇ ಎಲ್ಲ ಅಪಾರ್ಟ್ಮೆಂಟಲ್ಲಿರೋ ಎಲ್ಲ ಮಕ್ಕಳು ಕೂಡ ಇಲ್ಲಿ ಬಂದೇ ಸ್ವಿಮ್ ಕಲ್ತಿರೋದು, ಯಾರೂ ಕ್ಲಾಸಸ್ಗೆ ಹೋಗಿ ಕಲ್ತಿಲ್ಲ. ತುಂಬ ಚೆನ್ನಾಗಿ ಮಾಡ್ತಾರೆ ನಮ್ಮ ಅಪಾರ್ಟ್ಮೆಂಟಲ್ಲಿ ಇನ್ನು ಬೇರೆ ಹುಡುಗರೆಲ್ಲ, ಬಟ್ ಸಾನು ಸುಮಾರಾಗಿ ಕಲ್ತಿದ್ದಾಳೆ ಇವಾಗ. ಏನು ಅಲ್ಲಿ ಮುಗಿಸ್ಕೊಂಡು ಬಂದರು. ಇನ್ನು ಅಲ್ಲಿ ಮುಗಿಸ್ಕೊಂಡು ಬರ್ತಿದ್ದಾಗೆ ಸ್ನಾನಕ್ಕೆ ನೀರನ್ನು ಗೀಸರ್ ಆನ್ ಮಾಡಿದ್ದೆ. ಅಲ್ಲಿ ಪೂಲ್ ನೀರೆಲ್ಲ ಆಡಿದ್ಮೇಲೆ ಕ್ಲೋರಿನೆಲ್ಲ ಹಾಕಿರ್ತಾರಲ್ವ, ಸೊ ಸ್ನಾನ ಮಾಡಿಸೇ ಮಾಡಿಸ್ತೀನಿ. ಹಾಗಾಗಿ ಬಂದೆಲ್ಲ ಸ್ನಾನ ಮಾಡಿಕೊಂಡ್ರು. ಇನ್ನು ಅಣ್ಣನಿಗೆ ಆಲ್ರೆಡಿ ಊಟ ಹಾಕ್ಕೊಟ್ಟಿದ್ವಿ, ಅವ್ರಿಗೆ ಫಸ್ಟಿಗೆ ಹಾಕ್ಕೊಟ್ಬಿಟ್ಟು ನಾವೆಲ್ಲ ಜೊತೆ ಕೂತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅವ್ರಿಗೆ ಹಾಕ್ಕೊಟ್ಟಿದ್ವಿ. ಅವ್ರು ಊಟ ಮಾಡಿ ಟಿ ವಿ ನೋಡ್ತಾ ಕೂತಿದ್ರು. ಇನ್ನು ಕನುಷಿ ಪ್ರಖ್ಯಾತು ಕೂಡ ಊಟ ಮುಗಿಸಿದ್ರು. ಧನಿಕಾ ಮತ್ತು ಸಾನು ಇಬ್ಬರು ಮಾಡಬೇಕಾಗಿತ್ತು. ಹಾಗೆ ಎಲ್ಲರ ಜೊತೆ ಕೂತ್ಕೊಂಡು ಹಾಗೆ ಮಾತಾಡ್ತಾ ಟೈಮ್ ಪಾಸ್ ಮಾಡ್ಕೊಂಡು ಊಟ ಮಾಡ್ತಾಯಿದ್ವಿ. ಇನ್ನೂ ಒಂದು ಮಿಸ್ ಮಾಡ್ಕೊತಾ ಇದ್ವಿ ನಾವು ಇಲ್ಲಿ ಮಾತಾಡೋ ಟೈಮಲ್ಲಿ. ಅಂದರೆ ನಮ್ಮದು ಮೈಸೂರಲ್ಲಿ ಇನ್ನೂ ಇದ್ದಾರಲ್ವ, ಇನ್ನೂ ಮೂರು ಜನ ಅವರು, ಹಾಗೆ ಮೇಘ ಅಂತ ಹೇಳಿ ಇನ್ನೂ ಒಬ್ರು ಇದ್ದಾರೆ. ಎಲ್ಲರೂ ಸೇರ್ಕೊಳ್ಳೋಣ ಅನ್ನೋ ಪ್ಲ್ಯಾನ್ ಇತ್ತು. ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ವಲ್ಲ ನಾವೆಲ್ಲ. ಬಟ್ ಆದ್ರೆ ಸೌಮ್ಯಾಗೆ ಅಲ್ಲಿ ಡ್ಯಾನ್ಸ್ದು ಏನೋ ಪ್ರೋಗ್ರಾಮ್ ಇತ್ತು, ಅಂದರೆ ಕಾಂಪಿಟೇಷನ್ ಇತ್ತು. ಸೊ ಹಾಗಾಗಿ ಅವ್ರು ಬರೋದು ಕ್ಯಾನ್ಸಲ್ ಆಗಿತ್ತು. ಇಲ್ಲ ಅಂದಿದ್ರೆ ನಾವು ಫ್ರೈಡೇಯಿಂದ ಫ್ರೈಡೇ, ಸ್ಯಾಟರ್ಡೆ, ಸಂಡೇ, ಮಂಡೇ ಇದು ಮೂರು ದಿನವೂ ಕೂಡ ಜೊತೆಗಿರೋಣ ಅಂತ ಹೇಳಿ ನಾಲ್ಕು ದಿನ. ಬಟ್ ಆದರೆ ಶುಕ್ರವಾರ ನೈಟ್ ಬರೋಣ ಅನ್ನೋ ಪ್ಲ್ಯಾನ್ ಇತ್ತು. ಎಲ್ಲರೂ ಜೊತೆಗಿರೋಣ ಅಂತ ಆಸೆಯಾಗಿದ್ವಿ. ಬಟ್ ಆದರೆ ಡ್ಯಾನ್ಸ್ ಪ್ರೋಗ್ರಾಮಿಂದಾಗಿ ಅದು ಎಲ್ಲ ಕ್ಯಾನ್ಸಲ್ ಆಯಿತು. ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಒಂದಷ್ಟು ವಿಚಾರಗಳನ್ನ ಮಾತಾಡಿಕೊಂಡು ಊಟ ಮಾಡ್ತಾಯಿದ್ವಿ. ಇನ್ನು ಅದಾದಮೇಲೆ ಊಟ ಮಾಡಿ ಮುಗಿಸಿದ್ವಾ. ಊಟ ಮಾಡಿ ಮುಗಿಸಿ ನಾನು ಡೈನಿಂಗ್ ಟೇಬಲ್ ಮೇಲೆ ಇರೋದು ಎತ್ತೋದ್ರೊಳಗೆ ಎಲ್ಲ ಬಂದು ಸೌಮ್ಯ ನಾನು ಪಾತ್ರೆ ತೊಳ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ನಿಂತ್ಕೊಂಡ್ರು. ನಾನು ಬೇಡ ಬೇಡ ಅಂದರೂ ಕೇಳಲಿಲ್ಲ. ಸೌಮ್ಯ ನಾನೊಬ್ಬಳೇ ನೀನು ಒಬ್ಬಳೇ ಮಾಡ್ತೀಯ ಆಮೇಲೆ ನಾವು ಹೋದ್ಮೇಲೆ, ಇವಾಗ ಸ್ವಲ್ಪ ಸ್ವಲ್ಪ ಮಾಡಿಬಿಟ್ರೆ ಆರಾಮಾಗಿ ಹೋಗಿ ಕೂತ್ಕೋಬೋದು, ಇರು ನಿನಗೂ ಟೆನ್ಷನ್ ಇರೋಲ್ಲ, ನಾನೇ ತೊಳಿತೀನಿ ನಾನೇ ತೊಳಿತೀನಿ ಪಾತ್ರೆನ ಅಂತ ಹೇಳ್ಬಿಟ್ಟು ನಿಂತಿದ್ರು. ಸೌಮ್ಯ ಇಲ್ಲಿ ಅಂತಲ್ಲ, ಎಲ್ಲೋದ್ರೂ ಅವರು ಕೆಲಸ ಮಾಡ್ತಿರಬೇಕು, ಹೋದವ್ರಿಗೆ ನಾವು ಭಾರ ಅನಿಸ್ಬಾರ್ದು, ಅವ್ರಿಗೆ ಕಷ್ಟ ಕೊಡಬಾರ್ದು ಅಂತ ಹೇಳ್ಬಿಟ್ಟು ನಾವು ಮೈಸೂರಿಗೆ ಹೋದಾಗಲೂ ಹಾಗೆ ಕೆಲಸ ಮಾಡೋದಕ್ಕೆ ಅಂತ ಮುಂದೆ ಬರ್ತಿದ್ರು. ಇನ್ನು ಮೈಸೂರಲ್ಲಿ ಕೆಲಸ ಮಾಡಿರಲಿಲ್ಲ ಒಂದಷ್ಟು, ಅದಕ್ಕೂ ಬೇಜಾರು ಮಾಡ್ಕೊತಾಯಿದ್ರು. ಅವ್ರು ಹೇಗೆ ಗೊತ್ತಾ, ನಮ್ಮ ಜೊತೆ ಇರೋರಿಗೆ ಯಾವುದೂ ಕಷ್ಟ ಆಗಬಾರ್ದು, ಹಾಗೆ ಸಪೋರ್ಟ್ ಮಾಡೋ ಅಂಥ ಬುದ್ಧಿ.
ತುಂಬ ಚೆನ್ನಾಗಿರೋ ಅಂಥ ವ್ಯಕ್ತಿತ್ವ <laughs> ಇವ್ರದ್ದು ಕೂಡ. ಹಾಗಾಗಿ ನಾನೇ ತೊಳಿತೀನಿ ಅಂತ ತೊಳಿತಾಯಿದ್ರು. ಇನ್ನು ನಾನು ತೊಳಸ್ದೆ ಅಂತ ಮಾತ್ರ ಯಾರು ಅಂದ್ಕೊಂಡ್ಬೇಡಿ, ಅವ್ರು ಹಿಂಸೆ ಮಾಡಿದ್ರಿಂದ ಪಾತ್ರೆ ಬೆಳಗಕ್ಕೆ ಬಿಟ್ಟೆ. ಇನ್ನು ಅವರೇ ತೊಳಿತಾರೆ ಅಂದ್ಬಿಟ್ಟು ನಾನು ಎಲ್ಲ ಪಾತ್ರೆನೂ ಇನ್ನು ಟ್ರೈನಲ್ಲಿ ಇದ್ದಿದ್ದು ಎಲ್ಲದನ್ನು ಒಂದೇ ಸುಮ್ಮನೆ ಎತ್ತಿಟ್ಟು ಬಂದು ನಾನೇ ತೊಳೆದು ಬಿಡೋಣ ಅಂತ ಹೇಳಿ ತೊಳಿತಾ ಇದ್ದೆ. ಇನ್ನು ಅದೇ ಟೈಮಲ್ಲೂ ಎಷ್ಟು ಮಾತಾಡಿದ್ದೀವಿ ಗೊತ್ತಾ, ಮಾತೇ ಮುಗ್ದಿಲ್ಲ ನಮ್ಗೆ, ಎಷ್ಟು ಮಾತಾಡಿದ್ರು ಅಷ್ಟು ಮಾತಾಡಿದ್ದೀವಿ.
ಇದೇನು ನನ್ನ ಸಾನು ರೂಮ ಏನ ನೋಡಿ ನೀವೇನೆ ಏನೇನೋ ಮಾಡ್ಕೊಂಡು, ಓಹೋ ಈ ರೇಂಜ್ಗೆ ಇವ್ರದೆಲ್ಲ ಪಾರ್ಟಿ ಮಾಡ್ತಾವ್ರ ಪಾರ್ಟಿ. ರಗ್ ಮೇಲೆಲ್ಲ ಕಬಾಬ್ ಚೆಲ್ಲಿ ಆಮೇಲೆ ಮಾಡಿ ನಿಮಗೆ ಮಾಡ್ತೀನಿ.
I Tanush, ನೀನ್ ಜ್ಯೂಸ್ ತಗೋ. ಜ್ಯೂಸ್ ತಗೋ ಎಲ್ಲಾರ್ದು.
ಕಬಾಬ್ ಕಬಾಬ್ ತಿನ್, ಕಬಾಬ್ ಅಲ್ಲ ಅದು ಪಕೋಡ, ಚಿಕನ್ ಪಕೋಡ.
ಜ್ಯೂಸ್ ಎಲ್ಲಾರ್ಗು ತಗೋ.
ಅಷ್ಟೊಂದು ಜಾಸ್ತಿ ಇಲ್ಲ, ಎಲ್ಲ ಕುಡ್ದಾಯ್ತು ನಾವು. ಅಯ್ಯ ಸೌಮ್ಯ ಬಿದ್ದಿದ್ರು ಬಿದ್ದಿರ್ತವೆ, ಎದ್ದು ಬನ್ನಿ. ಹಾ ನಮ್ ಕನುಷಿ ಮಾಮೂಲಿ ಅದೇನು ನಿಮ್ಮ ಮಗ ಬಂದಿರೋದು ಕಲ್ಲ ಕಣದ್ ಬನ್ನಿ. ಅದು ಯಾವ್ದು
ಇನ್ನು ಟೈಮ್ ಆಯಿತು, ಎಲ್ಲರೂ ಹೊರಡೋಣ ಅಂತೇಳಿ ಹೊರಡ್ತಾಯಿದ್ರು. ಇನ್ನು ನಮ್ಮ ಮನೆಗೆ ಇವತ್ತು ಗೆಸ್ಟ್ ಬಂದಿದ್ದಾರೆ ಅನ್ನೋದೇ ಗೊತ್ತಾಗಬಾರ್ದು, ಹಾಗಿತ್ತು ಮನೆ ಮಾತ್ರ. ಯಾಕೆ ಅಂದರೆ ಮಕ್ಕಳು ಒಂದು ಸಣ್ಣದು ಚೆಲ್ಲಿ ಇಲ್ಲ ಅಡುಗೆ ಮನೆಯಲ್ಲಿ ನಾನು ಏನಾದರೂ ಕಟ್ ಮಾಡ್ತಾ ಇರಲಿ, ಪ್ರತಿಯೊಂದನ್ನು ತೆಗೆದು ತೆಗೆದು ಅಲ್ಲಲ್ಲೇ ಕ್ಲೀನ್ ಮಾಡ್ತಾಯಿದ್ರು. ಇನ್ನು ಅವರೆಲ್ಲ ಹೋದ್ಮೇಲೆ ನನಗೆ ಕೆಲಸ ಜಾಸ್ತಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಪ್ರತಿಯೊಂದು ಕೆಲಸನೂ ಮಾಡಿಕೊಟ್ಬಿಟ್ಟು ಹೋಗ್ತಾಯಿದ್ರು. ಇನ್ನು ಟೈಮ್ ಆಗಿತ್ತು, ಇನ್ನು ಧನಿಕನೂ ಕೂಡ ಯಾವುದೋ ಪ್ರಾಜೆಕ್ಟ್ ಮಾಡಬೇಕಿತ್ತು ಅಂತ ಹೇಳ್ಬಿಟ್ಟು ಬೇಗ ಹೊರಡಬೇಕು ಅಂತ ಹೊರಡ್ತಾಯಿದ್ರು. ಇನ್ನು ಹೊರಡ್ತಿದ್ದಂಗೆ ಅವನು ಅಂದರೆ ಪ್ರಖ್ಯಾತು ಆಂಟಿ ಯಾವಾಗ ಬರೋದು ಅಂತ ಕೇಳ್ತಾ ಇದ್ದ. ಇನ್ನು ನಾವು ನೆಕ್ಸ್ಟ್ ಯಾವಾಗ ಪ್ಲ್ಯಾನ್ ಮಾಡೋದು ಎಲ್ರೂ ಕೂಡ ಅಂತ ಹೇಳಿ ಆಲ್ರೆಡಿ ನಮ್ದು ಆ ಡಿಸ್ಕಷನ್ ನಡೀತಾ ಇತ್ತು. ಅದನ್ನೇ ಮಾತಾಡ್ಕೊಂಡು ಇನ್ನು ಅವರು ಕೂಡ ಹೊರಟರು.
ಇನ್ನು ಇವಾಗ ಎಲ್ಲರೂ ಕೂಡ ಹೊರಟರು. ಟೈಮ್ ಬಂದು ಏಳು ಕಾಲು ಇವಾಗ ಹೊರಟಿದ್ದು. ನಿಜಕ್ಕೂ ಇವತ್ತು ದಿನ ಎಲ್ಲ ಸೂಪರಾಗಿತ್ತು. ಅವರೂ ಕೂಡ ಕಿರಣಣ್ಣ ಇರೋದಕ್ಕೆ ರೆಡಿ ಇರಲಿಲ್ಲ, ಬಟ್ ನಮ್ಮ ಹಿಂಸೆಗೆ ಇಷ್ಟೊತ್ತವರೆಗೂ ಇದು ಕರ್ಕೊಂಡು ಹೋಗಿದ್ದು. ಸೌಮ್ಯ ಹೇಳ್ತಾಯಿದ್ರು, ಯಾರ ಮನೇಲೂ ದಿವ್ಯ ಹೋಗಲ್ಲ ಇರೋದಿಲ್ಲ, ಬಟ್ ಅದ್ರ ನಿಮ್ಮ ಮನೆಗೆ ಬಂದು ಇಷ್ಟೊತ್ತು ಇರೋದು ಹೆಚ್ಚು ಜಾಸ್ತಿ ಹೊತ್ತು ಹಿಂಸೆ ಕೊಡೋದು ಬೇಡ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದ್ರು. ಇನ್ನು ನಾವಂತೂ ಇವತ್ತಿನ ದಿನ ಕಳೆದಿದೆ ಗೊತ್ತಾಗಲಿಲ್ಲ. ಸಣ್ಣ ಹಿಂಗೆ ಹೆಂಗಿತ್ತವ? ಚೆನ್ನಾಗಿತ್ತು. ಹೋಗಿ ಓದ್ಕೊ ಇವಾಗ ಸಾಕು. ಸಾನುಗೂ ಕೂಡ ಆರಾಮ್ಸೆ ಆಡ್ಕೊಂಡು ಕುಣ್ಕೊಂಡು ಸಾನು ಕನು ಎಲ್ಲ ಇದ್ರು. ಕನು ಬೇಬಿ ಬರೇ ಇಲ್ಲಿ, ಏನೋ ಕಿತಾಪತಿ ಮಾಡ್ತಾವಳ ಅಲ್ಲೇ, ಅಲ್ಲಿ ಹೋಗಿ ಏನೋ ಕಿತಾಪತಿ ನಡೆಸ್ತಾವ್ರೆ ಅವ್ರು, ಹೋಗಿ ಮುಗೀತಲ್ಲ.
ಮಾಡ್ತಾ ಇರೋದು.
ಹೇಳಿ
ಪ್ಲೀಸ್, ಇದ್ರ ಬೌಲ್ ಮಾಡ್ತಾ ಇರೋದು ಅಷ್ಟೇ. ಆಮೇಲೆ ಬೆಳಗ್ಗೆ ಬೆಳಗ್ಗೆ ಫ್ರಿಜ್ ಅಲ್ಲಿ ಇಕ್ತೀನಿ, ಗಟ್ಟಿ ಆಗುತ್ತೆ.
ಇವಾಗ ನನಗೆ ನಾಳೆ
ಆಮೇಲೆ ಗಟ್ಟಿ ಆಗುತ್ತೆ.
ಅದು ಯಾವುದೇ ಕಾರಣಕ್ಕೂ ಆಗಲ್ಲ.
ಪ್ಲೀಸ್
ಇವತ್ತು ಕುಣಿದಿದ್ದಾಯ್ತು ತಾನೇ ಬೆಳಗ್ಗೆ, ಇವಾಗ ಬುಕ್ ಓಪನ್ ಮಾಡು.
ಪ್ಲೀಸ್ ಪ್ಲೀಸ್ ಕೊಡು.
ಎಷ್ಟು ಕುಣಿದಿದ್ರು ಕೊಡ್ತೀನಿ ಸ್ವಲ್ಪ ಹೊತ್ತಿರು. ಯಪ್ಪ, ನಾನು ಅವಳನ್ನ ಯಾಕಾದ್ರೂ ಮಾತಾಡ್ಸಕ್ಕೆ ಹೋದ್ನು ಅಂತ ಇವಾಗ ಅನಿಸ್ತೈತೆ. ನೀವು ತೋರಿಸಿ ತೋರಿಸಿ ಅಂತೀರಾ, ನನಗೆ ತೋರ್ಸಕ್ಕೆ ಹೋದ್ರೇ ಎಷ್ಟು ಟೆನ್ಷನ್ ಕೊಡ್ತಾಳೆ ಗೊತ್ತಾ ಅವಳು, ಸಿಕ್ಕಾಪಟ್ಟೆ ಹುಚ್ಚಿಗೆ ಎದುರಿಸ್ಬಿಡ್ತಾಳೆ.
ಇನ್ನು ಇವಾಗ ಕಣ್ಣತ್ರ ಎಲ್ಲ ಕಪ್ಪಾಗ್ಬಿಟ್ಟೈತೆ ನನಗೆ, ಯಾಕೋ ಗೊತ್ತಿಲ್ಲ ಇವತ್ತು ಸಿಕ್ಕಾಪಟ್ಟೆ ಕಪ್ಪು ಕಾಣಿಸ್ತೈತೆ. ಅಂದರೆ ಮಧ್ಯಾಹ್ನ ಚೆನ್ನಾಗಿ ನಿದ್ರೆ ಮಾಡ್ತಿದ್ದೆ ಪ್ರತಿದಿನ, ಬಟ್ ಆದರೆ ಇವತ್ತು ನಿದ್ರೆ ಮಾಡದೇ ಇರೋದಕ್ಕಿಂತ ಹಂಗಾಗೈತೆ. ಅದ್ರ ಬಗ್ಗೆ ಎಲ್ಲ ಚಿಂತೆ ಮಾಡಲ್ಲ, ಬಟ್ ಆದರೆ ಇವತ್ತು ಚೆನ್ನಾಗಿ ಟೈಮ್ ಪಾಸ್ ಮಾಡಿದ್ವಿ, ಅದೊಂದು ಸಿಕ್ಕಾಪಟ್ಟೆ ಖುಷಿ ಅನಿಸ್ತು. ಇನ್ನು ಒಂದೇ ಒಂದು ಪಾತ್ರೆನೂ ನಾನು ತೊಳೆದಿಲ್ಲ ಗೊತ್ತಾ, ಅವಾಗ ತೊಳೆದಿದ್ದಷ್ಟೇ. ನೀರಾ ಬರೋ ಪಾತ್ರೆ ಎಲ್ಲ ಅದನ್ನು ತೊಳೆದು ಸಿಂಕ್ ಎಲ್ಲದನ್ನು ಸೌಮ್ಯ ಒಂದು ಪಾತ್ರೆನೂ ಇಲ್ದಂಗೆ ಎಲ್ಲದನ್ನು ತೊಳೆದು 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 ಇಟ್ಟಿದ್ದು. ನಾನಂದ್ರೆ ಪಾತ್ರೆ ತೊಳೆಯೋಕ್ಕೆ ಥೂ ಪಾತ್ರೆ ತೊಳೆಯೋ ಕೆಲಸಕ್ಕೆ ಕೈಯೇ ಹಾಕಿಲ್ಲ. ನಾನು ನಿಜಕ್ಕೂ ಅವ್ರು ಹೋದ್ಮೇಲೆ ಏನಾದರೂ ಪಾತ್ರೆ ವಾಶ್ ಮಾಡ್ತೀನಿ ಅಂದಿದ್ರೆ ಇಷ್ಟ ಆಗಿರ್ತಿದ್ವೇನೋ, ಬಟ್ ಆದರೆ ಇವಾಗ ಒಂದೇ ಒಂದು ಪಾತ್ರೆನೂ ಕೂಡ ಇಲ್ದಂಗೆ ಐತೆ ಆರಾಮಾಗಿ. ನಾನು ಅಂದರೆ ಮಾಡಿರೋದೇನು ದೊಡ್ಡ ದೊಡ್ಡ ಪಾತ್ರೆಗಳೈತೆ, ಅದನ್ನು ತೆಗೆದು ತೊಳ್ಕೊಬೇಕು. ಒಂದೆರಡು ಪುಟ್ಟ ಪಾತ್ರೆಗಳಿದ್ದಾವೆ ಅಷ್ಟೇ. ಇನ್ನು ಊಟ ಮಾಡಿದ್ದಾದಮೇಲೆ ಎಲ್ಲದನ್ನು ನಾನು ವಾಶ್ ಮಾಡಿ ಎತ್ತಿಡ್ತೀನಿ. ಏನು ಇನ್ನು ಏನು ಏನು ಫಿಶ್ ಸಾಂಬಾರು ಟ್ರೈ ಮಾಡಿ, ಟೇಸ್ಟ್ ಚೆನ್ನಾಗಿರುತ್ತೆ. ಇನ್ನು ಕಾಟ್ಲಾ ಫಿಶಲ್ಲಿ ಟ್ರೈ ಮಾಡಿ ಅದನ್ನು. ಜೆ ಇವಾಗ ತಂದಿದ್ದು ಜಿಲೇಬಿ, ಬಟ್ ಆ ಫಿಶಲ್ಲಿ ಅಷ್ಟು ಚೆನ್ನಾಗಲ್ಲ. ಕಾಟ್ಲಾ ಫಿಶಲ್ಲಿ ಈ ರೀತಿ ಸಾಂಬಾರು ಮಾಡಿದ್ರೆ ಮಾತ್ರ ಸಿಕ್ಕಾಪಟ್ಟೆ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ. ಇನ್ನು ಸಂತು ಬೆಳಗ್ಗೆಯಿಂದ ಕಾಣಿಸ್ಲೇ ಇಲ್ಲ ಅಂತ ಅನ್ಕೊಳ್ಳೋದಕ್ಕೆ ಹೋಗ್ಬಿಡಿ. ರೀಸನ್ ಏನು ಗೊತ್ತಾ ಸಂತು ಕಾಣದೇ ಇರೋದಕ್ಕೆ? ಕ್ರಿಕೆಟ್ ಮ್ಯಾಚ್ ನಡೀತಾ ಇತ್ತು ಅವ್ರದ್ದು. ಅಂದರೆ ಅವ್ರದ್ದು ಪೊಲೀಸವ್ರದ್ದೇ ಒಂದು ಕ್ರಿಕೆಟ್ ಮ್ಯಾಚ್ ನಡೆಯುತ್ತೆ, ಅದರದ್ದು ಟೂರ್ನಿಮೆಂಟ್ ಇತ್ತು. ಅದಕ್ಕೋಸ್ಕರ ಬೆಳಗ್ಗೆಯಿಂದನೂ ಅಲ್ಲೇ ಸುತ್ತಿದ್ರು. ಬಂದರು ಸ್ವಲ್ಪ ಹೊತ್ತು ಕೂತ್ಕೊಂಡ್ರು, ಮತ್ತೆ ಡ್ಯೂಟಿಗೆ ಹೋಗಬೇಕು, ಬೆಳಗ್ಗೆಯಿಂದ ಸರಿಯಾಗಿ ಡ್ಯೂಟಿಗೆ ಹೋಗೋಕ್ಕಾಗಿಲ್ಲ ಅಂಥೇಳಿ ಅವರು ಅಲ್ಲಿ ಡ್ಯೂಟಿಗೆ ಹೋದರು. ಸೊ ಹಾಗಾಗಿ ಸಂತು ಈ ವಿಡಿಯೋದಲ್ಲಿ ಕಾಣಿಸಿಲ್ಲ. ನೀವು ಯಾರೂ ಕೂಡ ಸಂತೋಣನೇ ಇಲ್ಲ ಮನೇಲಿ ಅವ್ರು ಬಂದರು ಅಂದ್ಕೊಂಡ್ಬಿಡಿ. ಬಂದು ಕೂತಿದ್ರು, ಅಣ್ಣನ ಜೊತೆನೂ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತಿದ್ದು, ಮತ್ತೆ ಡ್ಯೂಟಿ ಇದೆ ಅಂತ ಹೇಳಿ ಹೋದರು. ಅಣ್ಣನಿಗೂ ಕೂಡ ಇನ್ನೊಂದ್ಸರಿ ಬಂದರು ಅವ್ರನ್ನ ಮಾತಾಡ್ಸೋಕ್ಕೆ ಅಂತ ಹೇಳಿ ಕಿರಣಣ್ಣ ಮಲಗಿಬಿಟ್ಟಿದ್ರು. ಹಾಗಾಗಿ ಸಂತು ಹೋಗಿ ಮತ್ತೆ ಬಂದು ಮಾತಾಡ್ಸ್ಕೊಂಡು ಹೋದರು. ಅದ್ರ ಬಗ್ಗೆ ನೀವು ಮನೆಗೆ ಗೆಸ್ಟ್ ಬಂದ್ರೂ ಸಂತು ಅವ್ರು ಏನು ಮಾತಾಡ್ಸಲ್ವಾ, ಸಂತೋಣ ಮಾತಾಡ್ಸಲ್ವಾ ಅಂತ ಅನ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಸಂತನು ಕೂಡ ಬಂದು ಮಾತಾಡ್ಸ್ಕೊಂಡು ಹೋದರು. ಓಕೆ, ಏನು ನಾವು ಕೂಡ ತಿಂದು ರೆಸ್ಟ್ ಮಾಡ್ತೀವಿ ಇವತ್ತು, ನಿದ್ರೆ ಬೇಗ ಮಾಡ್ತೀವಿ. ಸೊ ಹಾಗಾಗಿ ಈ ವಿಡಿಯೋನು ಕೂಡ ನಾನು ಇವತ್ತು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಇರಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much.